IPL ನ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಫ್ರಾಂಚೈಸಿ ಪರ ಆಡೋದು ಅದೆಷ್ಟೋ ಯುವ ಆಟಗಾರರ ಕನಸು. ಆದರೆ ಟೀಂ ಇಂಡಿಯಾದ ಮಾಜಿ ವೇಗಿ ಪ್ರವೀಣ್ ಕುಮಾರ್ಗೆ RCB ಪರ ಆಡೋಕೆ ಸ್ವಲ್ಪ ಕೂಡ ಇಷ್ಟ ಇರಲಿಲ್ವಂತೆ. ಆದ್ರೆ IPL ನ ಮಾಜಿ ಅಧ್ಯಕ್ಷನ ಬೆದರಿಕೆಗೆ ಹೆದರಿ Parveen Kumar RCB ತಂಡವನ್ನ ಪ್ರತಿನಿಧಿಸ್ತಾ ಇದ್ರಂತೆ. 2008ರ ಚೊಚ್ಚಲ IPL ಆವೃತ್ತಿಗೂ ಮುನ್ನ Parveen Kumar IPL ಟೂರ್ನಿಯಲ್ಲಿ ಡೆಲ್ಲಿ ಡೇರ್ ಡೆವಿಲ್ಸ್ ಪರ ಆಡುವ ಮನಸ್ಸನ್ನ ಹೊಂದಿದ್ರಂತೆ. ತವರು ಮೀರತ್ಗೆ ಡೆಲ್ಲಿ ಹತ್ತಿರವಾಗಿದೆ, ಊಟ ತಿಂಡಿಗೂ ಸಮಸ್ಯೆ ಆಗಲ್ಲ, ಮನೆಗೂ ಆಗಾಗ ತೆರಳಬಹುದು ಅನ್ನೋದು Parveen Kumar ಲೆಕ್ಕಾಚಾರವಾಗಿತ್ತು. ಆದರೆ Parveen Kumar RCB ಪಾಲಾಗಿದ್ರು. ಆ ಬಳಿಕ ಅಂದಿನ IPL ಚೇರ್ಮನ್ ಲಲಿತ್ ಮೋದಿ ತೆರಳಿ ತಂಡದ ಬದಲಾವಣೆಗೆ ಮನವಿ ಮಾಡಿದ್ರಂತೆ. ಊಟ ತಿಂಡಿ ಮನೆಯಿಂದ ದೂರ ಆಗುತ್ತೆ ಅನ್ನೋ ಸಮಸ್ಯೆಯ ಜೊತೆಗೆ ನನಗೆ ಇಂಗ್ಲಿಷ್ ಕೂಡ ಬರಲ್ಲ, RCBಯಲ್ಲಿ ಆಡೋದು ನನಗೆ ಕಷ್ಟವಾಗುತ್ತೆ ಅಂತ ಕೇಳಿಕೊಂಡಿದ್ರಂತೆ. ಆಗ ಲಲಿತ್ ಮೋದಿ RCB ಪರ ಆಡದೇ ಇದ್ರೆ ನಿನ್ನ ಕರಿಯರನ್ನೇ ಮುಗಿಸ್ಬಿಡ್ತೀನಿ ಅಂತ ಬೆದರಿಕೆ ಹಾಕಿದ್ರಂತೆ. ಅಂತಿಮವಾಗಿ ಅನಿವಾರ್ಯವಾಗಿ RCB ಪರ ಆಡಿದೆ ಅಂತ Parveen Kumar ಇದೀಗ ಹೇಳಿಕೊಂಡಿದ್ದಾರೆ. ಒಟ್ಟು 3 ಸೀಸನ್ಗಳಲ್ಲಿ RCB ಪ್ರತಿನಿಧಿಸಿದ್ದ Parveen Kumar 47 ಪಂದ್ಯಗಳನ್ನಾಡಿ 41 ವಿಕೆಟ್ ಕಬಳಿಸಿದ್ದಾರೆ.